ನಮಸ್ತೆ ನನ್ನ ಯೂಟ್ಯೂಬ್ ಚಾನಲ್ಗೆ. ನಾನಿವತ್ತು ಬೆಳಗ್ಗೆನೇ ತಿಂಡಿ ಮಾಡೋಣ ಅಂದ್ಬಿಟ್ಟು ಅಡುಗೆ ರೂಮಿಗೆ ಬಂದೆ. ಗೋಧಿ ಹಸಿಟ್ಟಿತ್ತು ಸ್ವಲ್ಪ, ಅದು ದೋಸೆಗೆ ನೆನೆ ಹಾಕಿಟ್ಟಿದ್ದೀನಿ, ದೋಸೆ ಹುಯ್ಯೋಣ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ ಇತ್ತು, ಪಲ್ಯ ಮಾಡೋಣ ದೋಸೆಗೆ ಅಂದ್ಬಿಟ್ಟು ಆ ಕಡೆ ದೋಸೆ ಹಿಟ್ಟು ನೆನೆ ಹಾಕಿದ್ದೀನಿ. ಗೋಧಿ ಹಸಿಟ್ಟಿನ ದೋಸೆ ಹಿಟ್ಟು ದೋಸೆ ಥರ ಮಾಡೋಣ ಅಂತ ಈ ಕಡೆ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಂಡಿದ್ದೆ. ಅದೆಲ್ಲ ಹಾಕಿ ನನ್ನ ಮಗಂಗೆ ಬೇರೆ ಕೆಲ್ಸಕ್ಕೆ ಟೈಮ್ ಆಗುತ್ತೆ ಅಂತ ಮಾಡ್ತಾಯಿದ್ದೀನಿ. ಅವನು 10 ಗಂಟೆಗೆ ಹೋಗಬೇಕು ಅಂದ, ಅದಕ್ಕೆ ಬೇಗ ಎದ್ದೆಲ್ಲ ಮಾಡ್ತಾಯಿದ್ದೀನಿ. ಅರ್ಜೆಂಟ್ಗೆ ಏನಾಗುತ್ತೋ ಅದು ಬೇಗ ಮಾಡ್ಕೊಂಬಿಡ್ಬೇಕು. ಅದಕ್ಕೆ ಎಲ್ಲ ಕೂಡಿಸಿ ಒಂದು ಸ್ವಲ್ಪ ಮಸಾಲ ಹಾಕಿ, ಅದಕ್ಕೊಂದು ಸ್ವಲ್ಪ ಧನಿಯದ ಪುಡಿ ಹಾಕಿ ಎಲ್ಲ ಪಲ್ಯ ಥರ ಮಾಡಿದ್ದೀನಿ. ಪಲ್ಯ ರೆಡಿ ಆಯಿತು. ಈಗ ದೋಸೆ ಹುಯ್ಬೇಕು. ತವ ಇಟ್ಟಿದ್ದೀನಿ ಕಾಯಲಿ ಅಂದ್ಬಿಟ್ಟು, ಸ್ವಲ್ಪ ಹೊತ್ತು ಕಾಯಲಿ ಅಂತ. ಈ ಥರ ಎಲ್ಲ ತೆಳುವಾಗಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ಗೋಧಿ ಹಸಿಟ್ಟು. ಚೆನ್ನಾಗಿರುತ್ತೆ ದೋಸೆ ಥರ ಹುಯ್ದ್ರೆ ತೆಳುವಾಗಿ. ಅದಕ್ಕೊಂದು ಸ್ವಲ್ಪ ಸೋಡಾ ಪುಡಿ ಹಾಕಿ ನೆನೆಸಿಟ್ಬಿಟ್ರೆ ಚೆನ್ನಾಗಿರುತ್ತೆ. ನಾನು ಸುಮಾರು ಸತಿ ಮಾಡಿದ್ದೀನಿ, ಅದಕ್ಕೆ ಇವತ್ತು ನೆನಪಿಸ್ಕೊಂಡು ಮಾಡಿದೆ, ಮಾಡೋಣ ಅಂದ್ಬಿಟ್ಟು. ಅಂದರೆ ಅಕ್ಕಿ ನೆನೆ ಹಾಕಿ ರುಬ್ಬೋದಾಗಿತ್ತು, ಅಕ್ಕಿಗೆ ಜಾರ್ ಇರಲಿಲ್ಲ, ಜಾರ್ ಕೆಟ್ಟೋಗ್ಬಿಟ್ಟಿತ್ತು. ಅದಕ್ಕೆ ಈ ಥರ ಗೋಧಿ ಹಸಿಟ್ಟಲ್ಲಿ ನೆನೆ ಹಾಕಿದೆ. ದೋಸೆ ಎಲ್ಲ ಚೆನ್ನಾಗಿ ಬಂತು. ಈ ಕಡೆ ಪಲ್ಯ ರೆಡಿ ಆಯಿತು, ಪಲ್ಯನೂ ಇಟ್ಟಿದ್ದೀನಿ ಬೇಯಲಿ ಒಂದು ಕಡೆ ಅಂತ. ಈ ಕಡೆ ದೋಸೆನೂ ರೆಡಿ ಆಯಿತು. ನಾನು ಸ್ವಲ್ಪ ಐತೆ ಹಾಕ್ಬಿಟ್ಟು, ಸೆಕೆಯಲ್ಲಿ ಜಾಸ್ತಿ ಹೊತ್ತು ನಿಂತ್ಕೊಳ್ಳೋಕ್ಕಾಗ್ತಿಲ್ಲ. ನಮ್ಮ ಮನೆಯಲ್ಲಿ ಅಡುಗೆ ರೂಮಲ್ಲಿ ಕಿಟಕಿ ಎದುರಿಗೆ ಇರೋದ್ರಿಂದ ಬಿಸಿಲು ಜಾಸ್ತಿ, ಅದಕ್ಕೆ ಜಾಸ್ತಿ ಹೊತ್ತು ಅಡುಗೆ ರೂಮಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ. ಏನಿದ್ರೂ ಬೇಗ ಅಡುಗೆ ಮಾಡಿ ಮುಗಿಸ್ಬಿಡ್ಬೇಕು ಇವಾಗ, ಇಲ್ಲಾಂದರೆ ಈ ಸ್ಟೌವಿನ ಬಿಸಿಗೂ ಮತ್ತು ಅಲ್ಲಿ ಬಿಸಿಲಿಗೂ ಒಂಥರ ಆಗ್ಬಿಡುತ್ತೆ ಮುಖ ಎಲ್ಲ. ಮುಖ ನೋಡಿ ಈ ಥರ ರೆಡಿ ಆಯಿತು ನಮ್ಮ ಮನೇಲಿ. ಇದು ಗೋಧಿ ಹಸಿಟ್ಟಿಂದು ದೋಸೆ ಮತ್ತು ಪಲ್ಯ, ಟೊಮೊಟೊ ಮತ್ತು ಕ್ಯಾಪ್ಸಿಕಮ್ ಪಲ್ಯ ಇದು. ನಾನು ಈ ಥರ ಮಾಡಿದ್ದೀನಿ, ಚೆನ್ನಾಗಿರುತ್ತೆ ದೋಸೆಗೆ. ಅದಕ್ಕೆ ಇವತ್ತು ಟ್ರೈ ಮಾಡಿದ್ದೀನಿ. ಯಾರಿಗೆಲ್ಲ ನನ್ನ ತಿಂಡಿ ಇಷ್ಟ ಆಯಿತು, ಯಾರಿಗೆಲ್ಲ ನನ್ನ ವೀಡಿಯೋ ಇಷ್ಟ ಆಯಿತು, ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.